ಎಲ್ಲರಿಗೂ ನಮಸ್ಕಾರ, ಕನ್ನಡ ಫಿಲಮಿ ಫ್ರೆಂಡ್ಸಿಗೆ ಸ್ವಾಗತ.
ಇವತ್ತಿನ ವಿಡಿಯೋದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ನಟಿಸಿರುವ ಟಾಕ್ಸಿಕ್ ಚಿತ್ರದ ಟೀಸರ್ ಬಗ್ಗೆ ಮಾತಾಡೋಣ. ಮೊದಲಿಗೆ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ರಾಕಿಂಗ್ ಸ್ಟಾರ್ ಯಶ್ ಅವರ ಬರ್ತಡೆಗೆ ಟಾಕ್ಸಿಕ್ ಚಿತ್ರದ ಇಂಟಾಕ್ಸಿಕೇಶನ್ ಟೀಸರ್ ಬಿಟ್ಟಿದ್ದಾರೆ.
ಕೆಜಿಎಫ್ನ ಬ್ಲಾಕ್ ಬಸ್ಟರ್ ಸಕ್ಸಸ್ ಆದ ನಂತರ ರಾಕಿಂಗ್ ಸ್ಟಾರ್ ಯಶ್ ಅವರು ಟಾಕ್ಸಿಕ್ ಚಿತ್ರವನ್ನು ನಟಿಸಿ ಸಹ ನಿರ್ಮಾಣ ಮಾಡುತ್ತಿದ್ದಾರೆ. ವಿಡಿಯೋನ ಫುಲ್ ನೋಡಿ, ಇಷ್ಟ ಆದ್ರೆ ಮಾತ್ರ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಕನ್ನಡ ಚಿತ್ರರಂಗದ ಬಗ್ಗೆ ಯಾರಾದ್ರೂ ಇತಿಹಾಸ ಬರೆದ್ರೆ ಅದರಲ್ಲಿ ಎರಡು ಭಾಗ ಇರುತ್ತೆ. ಮೊದಲನೆಯದು ಕೆಜಿಎಫ್ ಬರುವ ಮುಂಚೆ ಮತ್ತು ಕೆಜಿಎಫ್ ಬಂದ ನಂತರ. ಕನ್ನಡ ಚಿತ್ರರಂಗವನ್ನು ಇಡೀ ಇಂಡಿಯಾ ತಿರುಗಿ ನೋಡುವಂತೆ ಮಾಡಿದ ಚಿತ್ರ ಕೆಜಿಎಫ್. ಅದಾದ ನಂತರ ರಾಕಿಂಗ್ ಸ್ಟಾರ್ ಯಶ್ ಅವರು ಎರಡು ವರ್ಷಗಳಾದ ಬಳಿಕ ಅನೌನ್ಸ್ ಮಾಡಿದ ಚಿತ್ರ ಟಾಕ್ಸಿಕ್. ಮಲಯಾಳಂನ ಗೀತು ಮೋಹನ್ ದಾಸ್ ನಿರ್ದೇಶನದಲ್ಲಿ ಕೆವಿಎನ್ ಹಾಗೂ ಯಶ್ ಅವರ ಮಾನ್ಸ್ಟರ್ ಕ್ರಿಯೇಷನ್ಸ್ ನ ನಿರ್ಮಾಣದಲ್ಲಿ ಟಾಕ್ಸಿಕ್ ಅನ್ನುವ ಚಿತ್ರ ಅನೌನ್ಸ್ ಮಾಡಿದ್ರು. ಇದು ನಿಮಗೆ ಗೊತ್ತಿರುವ ಹಾಗೆ ಹಳೆಯ ಸುದ್ದಿ.
ಈ ಚಿತ್ರದ ಟೀಸರ್ಗಾಗಿ ಇಂಡಿಯಾವಲ್ಲದೆ ಜಗತ್ತಿನಾದ್ಯಂತ ಸಿನಿ ಪ್ರೇಮಿಗಳು ಕಾಯುತ್ತಿದ್ದರು. ಅದಕ್ಕೆ ಪೂರಕವಾದಂತೆ ಟೀಸರ್ ರಿಲೀಸ್ ಆಗಿ ಒನ್ ಅವರ್ ಆದ್ರೂ ಕೂಡ ವ್ಯೂ ಸ್ಟಕ್ ಆಗುವ ಮಟ್ಟಿಗೆ ಈ ಚಿತ್ರದ ಮೇಲೆ ಆಂಟಿಸಿಪೇಷನ್ ಇದೆ ಅಂದ್ರೆ ತಪ್ಪಾಗಲ್ಲ. ಟೀಸರ್ ಬಗ್ಗೆ ಮಾತಾಡೋದಾದ್ರೆ, ಪ್ಯಾರಡೈಸ್ ಅನ್ನುವ ಹೆಸರನ್ನು ಹತ್ತೊಂಬತ್ತನೇ ಮತ್ತು ಇಪ್ಪತ್ತನೇ ಶತಮಾನಗಳಲ್ಲಿ ಪಬ್ಗಳು ಮತ್ತು ಕೆಫೆಗಳಲ್ಲಿ ಬಳಸಲಾಗುತ್ತಿತ್ತು. ಚಿತ್ರದ ಕತೆ ಪೋಸ್ಟ್ ಇಂಡಿಪೆಂಡೆನ್ಸ್ ಕಾಲದಲ್ಲಿ ಸೆಟ್ ಆಗಿರುತ್ತದೆ. ರಾಕಿಂಗ್ ಸ್ಟಾರ್ ಯಶ್ ಅವರು ಎಂದಿನಂತೆ ತಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ಇಂದ ಉಳಿದ ಎಲ್ಲಾ ಟೆಕ್ನಿಕಾಲಿಟೀಸ್ ಮತ್ತು ಉಳಿದ ಅಂಶಗಳನ್ನು ತಮ್ಮ ಲುಕ್ಕಿನಿಂದನೇ ತಿನ್ಕೊಳ್ತಾರೆ ಎನ್ನಬಹುದು. ಟೀಸರ್ ನಲ್ಲಿ ಅಷ್ಟೇನು ಕಥೆಯ ಬಗ್ಗೆ ಬಿಟ್ಕೊಟ್ಟಿಲ್ಲ. ಆದರೆ ಮೂಲಗಳ ಪ್ರಕಾರ ಚಿತ್ರದ ಕತೆ ಗೋವಾದಿಂದ ಶುರುವಾಗಿ ಲಂಡನ್ ವರೆಗೂ ನಡೆಯುವ ಡ್ರಗ್ ಕಾರ್ಟೆಲ್ ನ ಸುತ್ತ ಸುತ್ತುತ್ತದೆ ಎನ್ನುತ್ತಿದ್ದಾರೆ. ಇದು ಭಾರತದ ನಾರ್ಕೋಸ್ ಅಂತಾನೂ ಹೇಳ್ಬೋದು. ಆದರೆ ಒಂದು ಸಣ್ಣ ಬದಲಾವಣೆ ಏನೆಂದರೆ, ನಾರ್ಕೋಸ್ ನಲ್ಲಿ ಡ್ರಗ್ ಕಾರ್ಟೆಲ್ ನಡೆಸಲು ಮೇನ್ ಕ್ಯಾರೆಕ್ಟರ್ ಹೊಡೆದಾಡಿದ್ರೆ, ಇಲ್ಲಿ ಅದನ್ನೆಲ್ಲ ತಡೆಯಲು ಭಾರತದ ಒಬ್ಬ ಬ್ಯಾಡ್ ಆಸ್ ಗ್ಯಾಂಗ್ಸ್ಟರ್ ಎದ್ದು ನಿಲ್ಲುತ್ತಾನೆ ಎನ್ನಬಹುದು. Teaser technically ahead of times ಆಗಿ ರಿಚ್ ಆಗಿದೆ ಎನ್ನಬಹುದು. ಯಾವುದು ಹಾಲಿವುಡ್ ಮೂವಿ ಟೀಸರ್ ನೋಡುವ ಹಾಗೆ ಫೀಲ್ ಕೊಡುತ್ತದೆ ಅಂದ್ರೆ ತಪ್ಪಾಗಲ್ಲ. ಅದರ ಜೊತೆಗೆ ರಾಕಿಂಗ್ ಸ್ಟಾರ್ ಯಶ್ ಅವರ ಪ್ರೆಸೆನ್ಸ್ ಬೇಸಿಕಲಿ ಯಶ್ ಅವರ ಅಭಿಮಾನಿಗಳಿಗೆ ಒಂದು ರೋಮಾಂಚನ ಕೊಡುತ್ತದೆ. ಯಶ್ ಅವರು ತಮ್ಮ ಕೆರಿಯರ್ ನಲ್ಲೇ ಹಿಂದೆ ಮಾಡಿದ ಸಿನಿಮಾಗಳಿಗಿಂತ ಈ ಚಿತ್ರ ಎಲ್ಲಾ ರೀತಿಯಲ್ಲೂ ವಿಭಿನ್ನವಾಗಿದೆ. ಅವರ ಸ್ವ್ಯಾಗ್ ಹಾಗೂ ಲಾಸ್ಟ್ ಅಲ್ಲಿ ಬರುವ ಅದೊಂದು ಶಾಟ್ ಅವರ ಇಂಡಸ್ಟ್ರಿ ಮಾತ್ರವಲ್ಲದೆ ಅವರ ಬೌಂಡ್ರೀಸ್ ಗಳನ್ನು ದಾಟಿ ಈ ಚಿತ್ರದ ಕತೆಗಾಗಿ ಏನನ್ನು ಮಾಡುತ್ತಿದ್ದಾರೆ ಎನ್ನುವುದಂತೂ ಸಾಬೀತಾಗಿದೆ.
ಯಶ್ ಅವರು ಈ ಚಿತ್ರದಲ್ಲಿ ಮೋಸ್ಟ್ ಪವರ್ಫುಲ್ ಹ್ಯೂಮನ್ ಕ್ಯಾರೆಕ್ಟರ್ಸ್ ಇರುತ್ತವೆ ಎಂದು ಕನ್ಫರ್ಮ್ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಲೇಡಿ ಸೂಪರ್ ಸ್ಟಾರ್ ನಯನತಾರ, ಕಿಯಾರಾ ಅಡ್ವಾನಿ ಹಾಗೂ ಹುಮಾ ಕುರೇಶಿ ಆಕ್ಟ್ ಮಾಡುತ್ತಿದ್ದಾರೆ ಎಂದು ಐಎಂಡಿಬಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಯನತಾರ ಅವರು ಈ ಚಿತ್ರದಲ್ಲಿ ಯಶ್ ಅವರ ಅಕ್ಕನ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ ಎಂದು ಊಹಾಪೋಹಗಳಿವೆ. ಇಂಡಸ್ಟ್ರಿ ಗಾಸಿಪ್ಸ್ ಗಳ ಪ್ರಕಾರ ಎಲ್ಲರನ್ನು ಚಕಿತಗೊಳಿಸುವಂತ ಕೊಲಾಬ್ರೇಷನ್ಗಳು ಕೆವಿಎನ್ ಹಾಗೂ ಯಶ್ ಅವರು ಮಾಡಿದ್ದಾರೆ ಎನ್ನುತ್ತಿದ್ದಾರೆ. ಹೌದು, ಹಾಲಿವುಡ್ ನ ಟ್ವೆಂಟಿ ಸೆಂಚುರಿ ಫಾಕ್ಸ್ ಸ್ಟುಡಿಯೋಸ್ ಜೊತೆಗೆ ಕೊಲಾಬ್ರೇಷನ್ ಆಗಿ ಹಾಲಿವುಡ್ ನಲ್ಲಿ ಈ ಚಿತ್ರವನ್ನು ರಿಲೀಸ್ ಮಾಡ್ತಿದ್ದಾರೆ. ಟ್ವೆಂಟಿ ಸೆಂಚುರಿ ಫಾಕ್ಸ್ ಸ್ಟುಡಿಯೋಸ್ ಅಮೆರಿಕದ ಫಿಲಂ ಪ್ರೊಡಕ್ಷನ್ ಹಾಗೂ ಡಿಸ್ಟ್ರಿಬ್ಯೂಷನ್ ಕಂಪನಿ. ಅವರ ಹಿಂದಿನ ಪ್ರಾಜೆಕ್ಟ್ ಗಳೆಂದರೆ the Revenant, Deadpool, Life of Pi.
Wolverine ಮತ್ತು ಹಲವು ಹಿಟ್ ಚಿತ್ರಗಳನ್ನು ಈ ಸಂಸ್ಥೆ ಇಡೀ ಜಗತ್ತಿಗೆ ಕೊಟ್ಟಿದೆ. ಇದರಿಂದ ನಮಗೆ ತಿಳಿಯಬೇಕಿರುವ ವಿಷಯವೇನೆಂದರೆ ಟಾಕ್ಸಿಕ್ ಬರೀ ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಚಿತ್ರವೆಂದು ಗೊತ್ತಾಗುತ್ತದೆ. ಚಿತ್ರದಲ್ಲಿ ಹಲವಾರು ಹಾಲಿವುಡ್ ನ ಆಕ್ಟರ್ಸ್ ಗಳು ನಟಿಸುತ್ತಿದ್ದಾರೆ. ಅದರಲ್ಲಿ ಬ್ರಿಟಿಷ್ ಫಿಲಂ ಆಕ್ಟರ್ ಆದಂತ Darren D Salva, American actor ಆದಂತ ಕೈಲೆ ಪೌಲ್, ಬೆಡಿಕ್ಟ್ ಗ್ಯಾರೆಟ್ ಮತ್ತು ಹಲವಾರು ಹೊರದೇಶದ ನಟರು ನಟಿಸುತ್ತಿದ್ದಾರೆ. ಭಾರತದ ಮೂಲದ ಅಮೆರಿಕನ್ ಆಕ್ಟರ್ ಆದಂತ ಅಕ್ಷಯ್ ಓಬಿರೆ ಅವರು ಟಾಕ್ಸಿಕ್ ಚಿತ್ರವು ಎಲ್ಲಾ ಬ್ಯಾರಿಯರ್ ಗಳನ್ನು ಬ್ರೇಕ್ ಮಾಡುತ್ತದೆ ಹಾಗೂ ಯಶ್ ಅವರ ಯೋಜನಾ ಶಕ್ತಿ ಬೇರೆ ಎಲ್ಲರಿಗಿಂತ ದೊಡ್ಡದಿದೆ ಹಾಗೂ ಈ ಚಿತ್ರದಿಂದ ಅವರು ದೊಡ್ಡ ರಿಸ್ಕ್ ತೆಗೆದುಕೊಂಡು ಬೌಂಡರೀಸ್ ಅನ್ನು ಪುಷ್ ಮಾಡುತ್ತಿದ್ದಾರೆ. ಈ ಚಿತ್ರದ ಆಕ್ಷನ್ಸ್ ಗಳು ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯ ಇತಿಹಾಸದಲ್ಲೇ ಯಾರು ಮಾಡಿರದಂತ ಸಾಹಸಗಳು ಇರುತ್ತವೆ ಎಂದು ಹೇಳಿದ್ದಾರೆ. ಇದರಿಂದ ನಮಗೆ ಮತ್ತಷ್ಟು ಕುತೂಹಲ ಹೆಚ್ಚಾಗುತ್ತದೆ. ಡೈರೆಕ್ಟರ್ ಗೀತು ಮೋಹನ್ ದಾಸ್ ಅವರ ಗಂಡ ಲೆಜೆಂಡರಿ ಸಿನಿಮಾಟೋಗ್ರಫರ್ ರಾಜೀವ್ ರವಿ ಈ ಚಿತ್ರಕ್ಕೆ ಡಿಒಪಿ ಆಗಿ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ಎಕ್ಸಲೆಂಟ್ ಟ್ರ್ಯಾಕ್ ರೆಕಾರ್ಡ್ ಇದೆ ಎನ್ನಬಹುದು. ಜೆ ಜೆ ಪೆರ್ರಿ ಅವರು ಸ್ಟಂಟ್ ಡೈರೆಕ್ಟರ್ ಆಗಿ ಎಕ್ಸ್ಟ್ರಾರ್ಡಿನರಿ ಸ್ಟಂಟ್ಸ್ ಅನ್ನು ಈ ಚಿತ್ರಕ್ಕಾಗಿ ಮಾಡುತ್ತಿದ್ದಾರೆ. ಅವರ ಹಿಂದೆ Expendables, John Wick, Spider Man ಅಂತ ಅದ್ಭುತ ಚಿತ್ರಗಳಿಗೆ ಕೆಲಸ ಮಾಡಿದ್ದಾರೆ. ಲಂಡನ್ ಬೇಸ್ಡ್ ಮ್ಯೂಸಿಕ್ ಡೈರೆಕ್ಟರ್ ಆದಂತ ಜರ್ಮಿ ಸ್ಟ್ಯಾಕ್ ಅವರು ಈ ಚಿತ್ರಕ್ಕೆ ಮ್ಯೂಸಿಕ್ ಮಾಡುತ್ತಿದ್ದಾರೆ. ಅವರ ಜೊತೆ ನಮ್ಮ ಕನ್ನಡದವರೇ ಆದಂತ ಚರಣ್ ರಾಜ್ ಅವರು ಕೈ ಜೋಡಿಸಿ ಚಿತ್ರದ ಹಾಡುಗಳಿಗೆ ಕೆಲಸ ಮಾಡುತ್ತಿದ್ದಾರೆ ಎನ್ನಬಹುದು. ಬೆಸ್ಟ್ ಸೌಂಡ್ ಡಿಸೈನ್ ಗಾಗಿ ಎರಡ್ ಸಾವಿರದ ಇಪ್ಪತ್ತರ ಫಿಲ್ಮ್ಸ್ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ನಲ್ಲಿ ಪ್ರಶಸ್ತಿ ಪಡೆದಂತಹ ಪೈನೋಮುನಸ್ ಸನ್ನಿ ಅವರು ಈ ಚಿತ್ರಕ್ಕಾಗಿ ಸೌಂಡ್ ಮಿಕ್ಸಿಂಗ್ ಮಾಡಿದ್ದಾರೆ. ಓಪನ್ಹೈಮರ್, ಡ್ಯೂನ್ ಮತ್ತು ಮುಂದೆ ಬರುತ್ತಿರುವ ನಿತೀಶ್ ತಿವಾರಿ ಅವರ ರಾಮಾಯಣ ಚಿತ್ರಕ್ಕೆ ವಿಎಫ್ಎಕ್ಸ್ ಮಾಡಿರುವಂತಹ ಬ್ರಿಟಿಷ್ ಇಂಡಿಯಾದ ಡಿ ನೆಕ್ ಕಂಪನಿ ಈ ಚಿತ್ರಕ್ಕಾಗಿ ವಿಎಫ್ಎಕ್ಸ್ ಮಾಡುತ್ತಿದ್ದಾರೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ರಾಕಿಂಗ್ ಸ್ಟಾರ್ ಯಶ್ ಅವರು ಅವರ ಕೆರಿಯರ್ ನಲ್ಲಿ ಕೆಜಿಎಫ್ ಸರಣಿಗಾಗಿ ಪ್ರಶಾಂತ್ ನೀಲ್ ಅವರನ್ನು ಬಿಟ್ಟು ಬೇರೆ ಯಾವ ಡೈರೆಕ್ಟರ್ ಜೊತೆನೂ ಎರಡು ಬಾರಿ ಕೊಲಾಬರೇಷನ್ ಮಾಡಿಲ್ಲ. ಹಾಗೂ ಅವರು ಪ್ರತಿ ಬಾರಿ ಒಳ್ಳೆಯ ಕತೆ ಇರುವ ಚಿತ್ರಗಳನ್ನು ಕನ್ನಡ ಚಿತ್ರರಂಗದಲ್ಲಿ ಮಾಡುತ್ತಾ ಬಂದಿದ್ದಾರೆ. ಕೆಜಿಎಫ್ ಆದ ನಂತರ ಇಡೀ ಇಂಡಿಯಾದ ಟಾಪ್ ಡೈರೆಕ್ಟರ್ಸ್ ಗಳು ಅವರ ಹಿಂದೆ ಇದ್ದರೂ ಕೂಡ ಅವರು ಮಲಯಾಳಂನ ಗೀತು ಮೋಹನ್ ದಾಸ್ ಅವರ ಕಥೆಯನ್ನು ಒಪ್ಪಿಕೊಳ್ಳಲು ಬಲವಾದ ಕಾರಣವಿರುತ್ತದೆ ಮತ್ತು ಆ ಕತೆಗಿರುವ ಡೆಪ್ತ್ ಅನ್ನು ನಾವು ಊಹಿಸಬಹುದು. ಇದು ಕನ್ನಡ ಚಿತ್ರ ಅಷ್ಟೇ ಅಲ್ಲ, ಇದು ಕನ್ನಡದಿಂದ ಹುಟ್ಟುತ್ತಿರುವ ಹಾಲಿವುಡ್ ಚಿತ್ರ ಎನ್ನಬಹುದು. ಟಾಕ್ಸಿಕ್ ಯಾಕೆ ಪ್ಯಾನ್ ವರ್ಲ್ಡ್ ಸಿನಿಮಾ ಎನ್ನಲು ಹಲವಾರು ಕಾರಣಗಳಿವೆ. ಆದರೆ ಕನ್ನಡ ಚಿತ್ರರಂಗದ ಅಭಿಮಾನಿಗಳಿಗೆ ರಾಕಿಂಗ್ ಸ್ಟಾರ್ ಯಶ್ ಅವರು ಕನ್ನಡ ಚಿತ್ರರಂಗವನ್ನು ಮತ್ತಷ್ಟು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುತ್ತಾರೆ ಎನ್ನುವ ವಿಶ್ವಾಸದಿಂದ ನಾವಂತೂ ಕಾಯ್ತಿದ್ದೇವೆ. ರೂಮರ್ಸ್ ಗಳ ಪ್ರಕಾರ ಇದೇ ವರ್ಷ ಡಿಸೆಂಬರ್ ಐದಕ್ಕೆ ವರ್ಲ್ಡ್ ವೈಡ್ ರಿಲೀಸ್ಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಎನ್ನುತ್ತಿದ್ದಾರೆ. ಆದಷ್ಟು ಬೇಗ ಈ ಚಿತ್ರ ಬರುವಂತಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.